ಸರ್, ಈ ಲೋಕಸಭೆ ಎಲೆಕ್ಷನಲ್ಲಿ ಯಾರು ಬಂದ್ರೆ ಒಳ್ಳೇದಾಗುತ್ತೆ?
ಹಾಂ, ನಮಗೆ ಇವರು ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಅವರೇ ಬರ್ಬೇಕಂತ.
ಯಾಕೆ ಸರ್?
ಒಳ್ಳೆ ಕ್ಯಾಂಡಿಡೇಟ್ ಅವರು, ವೈದ್ಯ ವೈದ್ಯ ಅವರು ಮತ್ತು
ಒಳ್ಳೆ ಕ್ಯಾಂಡಿಡೇಟ್. ಏನೇ ಮಾಡಿದ್ದಾರೆ?
ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ ಮೊದಲು ಅವರು ಎಮ್ ಎಲ್ ಇದ್ದವಾಗ.
ಇಲ್ಲ ಸರ್, ಈಗ ಕಾಂಗ್ರೆಸ್ ಕಡೆಯಿಂದ ಗ್ಯಾರಂಟಿಗಳು ಕೊಟ್ಟಿದ್ರು, ಆ ಐದು ಗ್ಯಾರಂಟಿಗಳನ್ನ ಬಿಟ್ಟಿ ಬಗ್ಗೆ ಅಂತ ಬೇರೆಯವರು ಹೇಳ್ತಾರೆ.
ಇಲ್ಲಪ್ಪ, ಅದು ಒಳ್ಳೇದಾಗಿದೆ ಜನಕ್ಕೆಲ್ಲ.
ಒಳ್ಳೇದಾಗಿದೆ.
ಹಾಂ, ಒಳ್ಳೇದಾಗಿದೆ. ಹೆಣ್ಮಕ್ಳಿಗಂತೂ ಭಾಳ ಚಲೋ ಆಗಿದೆ. ತಿಂಗಳಿಗೆ ಎರಡು ಸಾವಿರ ಬರ್ತದೆ, ಒಂದು ವರ್ಷಕ್ಕೆ ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಆಗುತ್ತೆ. ಅವ್ರಿಗೆ ಒಂದು ಏನಾದರೂ ಖರ್ಚಿಗೆಲ್ಲ ಆಗುತ್ತೆ ಬಿಟ್ಟರೆ ಸಂಸಾರ ಎಲ್ಲ ಒಳ್ಳೇದು.
ಅಲ್ಲ, ಕೆಲವೊಂದಿಷ್ಟು ಹೇಳ್ತಾರೆ ನಮ್ಮ ಟ್ಯಾಕ್ಸ್ ದುಡ್ಡು ನಮಗೆ ಕೊಡ್ತಾರೆ, ಅವ್ರು ಏನು ಮಾಡಿದ್ದಾರೆ, ಮನೆಯಿಂದ ಕೊಟ್ಟಿದ್ದಾರಾ ಅಂತ.
ಇಲ್ಲ ರೀ, ಇಲ್ಲ, ಈಗ ನಾವು ಕೇಂದ್ರದಲ್ಲೂ ಹದಿನೆಂಟು ಪರ್ಸೆಂಟು ಅಲ್ಲೂ ತುಂಬ್ತೀವಿ ನಾವು.
ಸರಿ, ಇವಾಗ ಒಂದು ವೇಳೆ ಎಂ ಪಿ ಎಲೆಕ್ಷನ್ ಎಲ್ಲ ಗೆದ್ದರೆ, ಕಾಂಗ್ರೆಸ್ ಪಾರ್ಟಿ ಬಂದರೆ ಇದೇ ಒಂದು ಐದು ಗ್ಯಾರಂಟಿಗಳನ್ನ ಮುಂದುವರ್ಸಾರ?
ಹಾಂ ಹಾಂ, ಇದು ಮುಂದುವರ್ಸ್ತೀವಿ ನಾವು, ಮುಂದುವರ್ಸ್ತಾರೆ.
ಇಂಡಿಯಾ ಲೆವೆಲ್ ತೊಗೊಂಬರ್ತಾರೆ ಇದನ್ನೇ.
ಹಾಂ, ಮುಂದುವರ್ಸ್ತಾರೆ. ನಮ್ಮದು ಈಗ ಸಚಿವರು ನಮ್ಮ ಊರಿನವರೇ, ಮಂಕಾಳ ಎಸ್ ವೈದ್ಯವರು.